வணக்கம் என்ன வாச்சதுப்பா நான் வந்துட்டேன் என்ன கண்டது நான் இங்க இருக்கேன் வந்துட்டேன் நின்னுப் போயிடுங்க நான் இங்க

အေးပဲရတယ် അങ്ങനെ കടല്ലോണോ നാക്ക് ഇങ്ങോട്ട് ഇന്നിട്ടുണ്ട് ഇങ്ങോട്ട് എങ്ങോട്ടാ വിളിക്കാപ്പാ ಹೋಗനെ വെക്കാനേ സൈഡ് സൈഡ് അല്ല സർ അവരേ സൈഡ് ശരി അത്രയല്ല സർ

ಮನ್ಸ್ ಇಲ್ಲ ತುಂಬಾ ಮಿಸ್ ಮಾಡ್ಕೊಳ್ತಿದೀವಿ ಅಂದಾಗ ಇಟ್ಸ್ ಬೆಟರ್ ಲೆಟ್ ಮಿ ಗೋ ಸಿ ಹಿಮ್ ಅಂಡ್ ಕಮ್ ಅಂತ ಅನ್ಸ್ತು ಐ ಜಸ್ ಕೇಮ್ ಸಿ ಐ ಜಸ್ ಕೇಮ್ ಅಂಡ್ ನೋಡಿ ಸ್ವಲ್ಪ ನಿರಾಳ ಆಯಿತು ಆ್ಯಂಡ್ ಪ್ರಮುಖವಾಗಿ ಅವ್ರ ಆರೋಗ್ಯ ಬಗ್ಗೆ ವಿಚಾರಿಸ್ಕೊಂಡೆ ಇಸ್ ವೆರಿ ಹೆಲ್ದಿ ಇಸ್ ವೆರಿ ಫೈನ್ ಏನು ಹೇಳಿದ್ರು ಮೇಡಮ್ ಏನು ಹೇಳಿದ್ರು ಮೇಡಮ್ ಏನು ಮಾತಾಡ್ತೀವಿ ಇಲ್ಲ ತುಂಬ ಹೊತ್ತು ಅರ್ಧ ಗಂಟೆ ಇದ್ರಿ ಮಾತುಕತೆ ಎಲ್ಲ ಆಯಿತು ಏನಾದರೂ ಮುಂದಿನ ಕಾನೂನು ಹೋರಾಟ ಈ ರೀತಿ ಸಂಬಂಧವಾಗಿ ಏನಾದರೂ ಮಾತಾಡ್ದೆ ಈ ಅದು ಸರ್ ಬಂದ್ಮೇಲೆ ಅವ್ರ ಹತ್ರ ಈ ಪ್ರಶ್ನೆಗಳು ಕೇಳಿದ್ರೆ ಉತ್ತಮ ಅಂತ ಸೊ ನಾವು ಏನೇ ಮಾತಾಡಿದ್ರು ಅದು ತಪ್ಪಾಗುತ್ತೆ ಲೆಟ್ ಇಮ್ ಕಮ್ ಸೊ ನಿಮ್ಮ ಪ್ರಶ್ನೆಗಳು ಅವ್ರ ಮುಂದೆ ಲೆಟ್ ಇಮ್ ಸ್ಪೀಕ್ ಸರಿ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ನನ್ನನ್ನು ಇಂಟ್ರಡ್ಯೂಸ್ ಮಾಡಿದ್ದು ದರ್ಶನ್ ಸರ್ ಅವತ್ತು ಅವತ್ತು ಒಂದು ಮಾತು ಅವ್ರೇನಾದರೂ ನೋ ಅಂತ ಹೇಳಿದರೆ ಪ್ರಾಬ್ಲಿ ಇವತ್ತು ರಚಿತಾ ರಾಮ್ ರಚಿತ ರಾಮ್ ಆಗಕ್ಕೆ ಆಗ ಬಿಂದೆ ರಾಮ್ ರಚಿತ ರಾಮ್ ಆಗೋಕ್ಕಾಗ್ತಿರಲಿಲ್ಲ ಸೊ ನನ್ನ ಒಂದು ರಿಗಾರ್ಡ್ಸ್ ನನ್ನ ನನ್ನ ಕುಟುಂಬ ಅವರ ಒಂದು ಋಣ ನನ್ನ ಇಡೀ ಫ್ಯಾಮಿಲಿಗೆ ಇದೆ ನನ್ನ ಮೇಲಿದೆ ಸೊ ಎಸ್ ನೀವು ಕೂಡ ಭಾವುಕರಾದಾಗ ಸಂದರ್ಭದಲ್ಲಿ ಏನೋ ಧೈರ್ಯ ಹೇಳಿದ್ರು ಮೇಡಮ್ ಧೈರ್ಯ ಹೇಳಿದ್ರು ಅವರೇನನ್ನು ನೋಡಿದಾಗ ಭಾವುಕರಾಗದ ಏನೇನು ಮಾಡ್ತೀವಿ ಅಲ್ಲ ಅಲ್ಲ ಅವ ಧೈರ್ಯ ನಿಮಗೆ ಧೈರ್ಯ ಹೇಳಿದ್ರು ಆ ರೀತಿ ಇದ್ದರೆ ಖಂಡಿತ್ವಾಗ್ಲು ಅವ್ರು ನನಗೆ ಏ ಇದೀನಿ ಆರಾಮಾಗಿರು